ಇತಿಹಾಸ ಪ್ರಸಿದ್ಧ ಶ್ರೀ ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ದೀಪಾವಳಿಯ ಪ್ರಯುಕ್ತ ತುಪ್ಪದ ದೀಪೋತ್ಸವ ನಡೆದಿದೆ. ಪೊಳಲಿ ದೇವಸ್ಥಾನದ ಈ ದೀಪೋತ್ಸವ ಪೊಳಲಿ ಟೈಗರ್ಸ್ ಪೊಳಲಿ ಅಪ್ಪೆನ ಮೋಕೆದ ಬೊಳ್ಳಿಲು ತಂಡದ ಆರನೇ ವರ್ಷದ ಕಾರ್ಯಕ್ರಮವಾಗಿದ್ದು, ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ನಂದನ್ ಮಲ್ಯ, ಅವಿನಾಶ್ ಸುವರ್ಣ, ವೆಂಕಟೇಶ್ ನಾವಡ, ಸಂತೋಷ್ ಪೊಳಲಿ, ಮಂಜಯ್ಯ ಶೆಟ್ಟಿ, ಚರಣ್ ಭಂಡಾರಿ, ಸುಕೇಶ್ ಚೌಟ ಸಹಿತ ಮತ್ತಿತರರು ದೀಪ ಬೆಳಗಿಸಿ ಚಾಲನೆ ನೀಡಿದ್ದಾರೆ. ಬಳಿಕ ಕಾಜಿಲ ತಂಡದಿಂದ ದೇವಸ್ಥಾನದ ಆವರಣದಲ್ಲಿ ಕುಣಿತ ಭಜನೆ ನಡೆದಿದೆ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ವಿಶೇಷವಾಗಿ ಶ್ರೀ ಕ್ಷೇತ್ರ ಪೊಳಲಿ ಈ ರಾಜೇಶ್ವರ ರಾಜೇಶ್ವರಿ ದೇವರ ಸನ್ನಿಧಾನದಲ್ಲಿ ಪುರಲ್ ಅಪ್ಪನ ಮೋಕೆದ ಬೊಳ್ಳಿಲು ಪೊಳಲಿ ಟೈಗರ್ಸ್ ಅವರ ಸಂತಣ್ಣನ ನೇತೃತ್ವದಲ್ಲಿ ಇವತ್ತು ಈ ಕ್ಷೇತ್ರದಲ್ಲಿ ಆರನೇ ವರ್ಷದ ದೀಪಾವಳಿಯ ಪ್ರಯುಕ್ತ ತುಪ್ಪದ ದೀಪೋತ್ಸವ ಈ ಸಂದರ್ಭದಲ್ಲಿ ನಡೀತಾ ಇದೆ. ಬಹಳ ವಿಜೃಂಭಣೆಯಿಂದ ದೀಪಾವಳಿಯ ಆಚರಣೆಯನ್ನು ಈ ಭಾಗದಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ. ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂಥ ಒಂದು ಮಹತ್ತರ ಕಾರ್ಯವನ್ನು ಈ ತಂಡ ನಡೆಸ್ಕೊಂಡು ಬರ್ತಾ ಇದೆ.
ಸುರುಕಾದ ಮಾತೆರೆಗ್ಲ ದೀಪಾವಳಿದ ಶುಭಾಶಯನ ಪನೊಂದು ಅಂಚನೆ ಪ್ರಾಯಶಃ ಸುರುಕು ಪೊಳ ಪುರಲ್ದಪ್ಪೆನ ಮೋಕೆದ ಬೊಳ್ಳಿಲು ಈ ಟೀಮಿಗೆ ಈ ಸತಿ ಪಿಲಿನಲಿಕೆಡು ಪ್ರಥಮ ಬಹುಮಾನ ಬತ್ತಿನ ಬಾರಿ ಖುಷಿತ ವಿಷಯ. ಅಕ್ಲೆಗ್ಲ ಅಭಿನಂದನೆ ಪನೊಂದು ಪ್ರಾಯಶಃ ಆಜಿ ವರ್ಷದಿಂಚಿ ದೀಪಾವಳಿದ ಪ್ರಯುಕ್ತ ದೀಪಾವಳಿ ಖಾಲಿ ಒಂಜಿ ಇಲ್ಲಡು ನಮ್ಮ ಮನ್ಪುನಂಚಿನ ಪರ್ಬ ಅತ್ತು ಸಾರ್ವಜನಿಕ ವಲಯಡು ಇಡೀ ಊರುನು ಸೇರ್ಪ.